Good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ನ ಬೆಳಗ್ಗೆ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಅಂದರೆ ಟೈಮ್ ಬಂದು ಆಲ್ರೆಡಿ 11 ಓ ಕ್ಲಾಕ್ ಆಗಿದೆ. ನಂದು, ಪಾಪುದು, ಮಮ್ಮಿದು ಎಲ್ಲರದ್ದು ಸ್ನಾನ ಆಯಿತು. ಬುಜ್ಜಿ ಸ್ಕೂಲ್ಗೆ ಹೋದ. ನಮ್ದು ಏನೇ ಇದ್ರು ಕೆಲಸಗಳು ಈಗ ಈ ಬಿಸ್ನೆಸ್ ಶುರು ಮಾಡಿರೋದ್ರಿಂದ ಎಲ್ಲರನ್ನೂ ಕಳಿಸಿ ಆದಮೇಲೆ ನಾವು ರೆಡಿಯಾಗಿ ಫ್ರೆಶ್ ಅಪ್ ಆಗಿ ದೇವ್ರ ಪೂಜೆನ ಮಾಡಿ ಆಮೇಲೆ ಕೆಲಸಕ್ಕೆ ಕೈ ಹಾಕಬೇಕು. ಹಾಗಾಗಿ ಮಾಡೋಕ್ಕಾಗಲ್ಲ. ಸೊ ನೆನ್ನೆ ವಿಡಿಯೋಗೆ ತುಂಬಾ ಕಾಮೆಂಟ್ ಮಾಡಿದ್ದೀರಾ, ಒಳ್ಳೆ ರೆಸ್ಪಾನ್ಸ್ ಮಾಡಿದ್ದೀರಾ, ಬೇಗ ತೋರಿಸಿ, ಸ್ಯಾರಿಗಳನ್ನ ತೋರಿಸಿ ಅಂತೆಲ್ಲ. ಖಂಡಿತವಾಗ್ಲೂ ನಾನು ತೋರಿಸ್ತೀನಿ. ಇವಾಗ ಇದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಿಬಿಟ್ಟು ಆಮೇಲೆ ಒಂದೊಂದಾಗಿ ನಾನು ಇನ್ಸ್ಟಾಗ್ರಾಮ್ಗೆ ವೀಡಿಯೋಸ್ನ ಮಾಡ್ತಾ ಹೋಗಬೇಕು. ಸೊ ಪ್ರೈಸು ನಾನು ಈಗ ತೋರಿಸೋದ್ರಲ್ಲೂ ಈಗ ಅರೇಂಜ್ ಮಾಡಿಬಿಟ್ಟು ಹಂಗೆ ತೋರಿಸ್ತೀನಲ್ಲ, ಅದರಲ್ಲೇ ಪ್ರೈಸು ಹಾಕಿರ್ತೀನಿ. ನೀವೇನಾದರೂ ಬುಕ್ ಮಾಡ್ಕೋಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಿರುವಂಥ ವಾಟ್ಸಪ್ ನಂಬರ್ಗೆ ಜಸ್ಟು ಯಾವ ಸ್ಯಾರಿ ಬೇಕು ಅದನ್ನು ಸ್ಕ್ರೀನ್ಶಾಟ್ ತೆಗೆದು ನನಗೆ ಸೆಂಡ್ ಮಾಡಬೇಕು. ಸೊ ನಾನು ಅವೈಲಬಲ್ ಇದ್ದರೆ ಖಂಡಿತವಾಗ್ಲೂ ಸೆಂಡ್ ಮಾಡ್ತೀನಿ. ಅಂದರೆ ಈ ಥರ ಸ್ಯಾರಿಗಳು ನಾನೇನು ಇವಾಗ ತೋರಿಸ್ತಿದ್ದಂದರೆ ಈ ಥರ ಸ್ಯಾರಿಗಳು ನನ್ನ ಹತ್ರ ಟೂ ಟೂ ಪೀಸಸ್ ಅವೈಲಬಲ್ ಇದೆ. ಕಲರ್ಸ್ಗಳಂತೂ ಸಿಕ್ಕಾಪಟ್ಟೆ ತರಿಸಿದ್ದೀನಿ. ನಿಮಗೆ ಬೇಕು ಏನಾದರೂ ಸ್ಟಾಕ್ ಔಟ್ ಆಫ್ ಸ್ಟಾಕ್ ಆಯಿತು ಅಂತಂದರೆ, ಬೇಕು ಅಂದರೆ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಾನು ಮತ್ತೆ ರೆಡಿ ಮಾಡಿಸಿ ತರಿಸ್ತೀನಿ. ಅದು ಬೇಗನೆ ಬರೋದಕ್ಕೆ ಕಳಿಸೋದಕ್ಕೆ ಹೇಳ್ತೀನಿ ಅವರಿಗೆ. ಬಟ್ ಇವಾಗ ಯಾವ ಕಲರ್ಸ್ ಇದೆ, ಯಾವ ಪ್ಯಾಟ್ರನಲ್ಲಿದೆ ಅಂತ ಎಲ್ಲ ನಾನು ತೋರಿಸ್ತೀನಿ. ಆ್ಯಂಡ್ ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ ಇರುತ್ತೆ. ನಿಮ್ಗೇನಾದರೂ ನಾನೆಲ್ಲ ಚೆಕ್ ಮಾಡೇ ಕಳಿಸಿರ್ತೀನಿ. ಅಕಸ್ಮಾತ್ ಏನಾದರೂ ಡ್ಯಾಮೇಜ್ ಇತ್ತು ಅಂತಂದರೆ ಫುಲ್ ಸ್ಟಾರ್ಟಿಂಗ್ ಟು ಎಂಡ್ ವೀಡಿಯೋನ ಮಾಡಿ ನನಗೆ ಸೆಂಡ್ ಮಾಡಬೇಕಾಗುತ್ತೆ. ಎಕ್ಸ್ಚೇಂಜ್ ಕೂಡ ಮಾಡ್ಕೋತೀವಿ, ನೋ ಪ್ರಾಬ್ಲಮ್, ಅದರಲ್ಲಿ ಯಾವುದೇ ರೀತಿ ತೊಂದರೆ ಇಲ್ಲ. ಬಟ್ ನಾವೇನೇ ಸೆಲೆಕ್ಟ್ ಮಾಡಿ, ಪಿಕ್ ಮಾಡಿ, ಕ್ವಾಲಿಟಿ ಎಲ್ಲನೂ ಚೆಕ್ ಮಾಡಿ ತೊಗೊಂಡು ಬಂದಿರೋದು. ಸ್ವಲ್ಪ ಡಿಫ್ರೆಂಟಾಗಿ ತರೋಣ, ಯಾಕಂತಂದರೆ ಕ್ರೇಪ್ ಸಿಲ್ಕು ಇದೆಲ್ಲ ಇವಾಗ ಆಲ್ರೆಡಿ ಎಲ್ಲರೂ ಸೇಲ್ ಮಾಡ್ತಾ ಇದ್ದಾರೆ. ಸ್ವಲ್ಪ ಡಿಫ್ರೆಂಟಾಗಿ ನೀವೆಲ್ಲರೂ ಕೇಳ್ತಾ ಇರ್ತೀರ, ಸ್ಯಾರಿಗಳೆಲ್ಲ ತೊಗೊಂಡ್ರಿ, ಮಮ್ಮಿ ವೇರ್ ಮಾಡೋ ಸ್ಯಾರಿಗಳೆಲ್ಲ ಎಲ್ಲಿ, ಅಂದರೆ ಆ ಥರ ಸ್ಯಾರಿಗಳ ಸೆಲೆಕ್ಷನ್ ಚೆನ್ನಾಗಿರುತ್ತೆ ಅಂತ ತುಂಬ ಜನ ಕೇಳ್ತಾ ಇರ್ತೀರ ಅಂದ್ಬಿಟ್ಟು ನಾವು ಇಷ್ಟಪಟ್ಟಂತೆ ಸೆಲೆಕ್ಟ್ನ ಮಾಡಿದ್ದೀವಿ ಈ ಸಲ. ನೋಡೋಣ ಯಾವ ರೀತಿ ರೆಸ್ಪಾನ್ಸ್ ಬರುತ್ತೆ ಅನ್ನೋದ್ರು ನೋಡಿಬಿಟ್ಟು ನೆಕ್ಸ್ಟು ಡಿಸೈಡ್ ಮಾಡ್ತೀವಿ. ಆ್ಯಂಡ್ ಒಂದಕ್ಕಿಂತ ಒಂದು ಕಲರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬ್ಲ್ಯಾಕಲ್ಲಿದೆ, ಬ್ಲ್ಯಾಕ್ ತುಂಬಾ ಡಿಮ್ಯಾಂಡ್ ಆಗಿದೆ ಆಲ್ರೆಡಿ ಮಮ್ಮಿ ತೋರಿಸಿದ್ದಕ್ಕೆ. ಇನ್ನು ಗ್ರೀನಲ್ಲಿದೆ ಈ ಥರ, ಮತ್ತು ಡಾರ್ಕ್ ಗ್ರೀನಲ್ಲಿದೆ, ಈ ಕಲರಲ್ಲಿದೆ ಎಲ್ಲೋ, ಮತ್ತು ಗ್ರೀನ್ ಗ್ರೀನ್ ಬಾರ್ಡರೇ ಆಲ್ಮೋಸ್ಟ್ ಪಿಂಕ್, ಗ್ರೀನು, ಪರ್ಪಲ್ ಬಾರ್ಡರ್ಸು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಈ ಥರ ಎಲ್ಲ ಇದೆ. ನಾನು ತೋರಿಸ್ತೀನಿ, ಫಸ್ಟ್ ಅರೇಂಜ್ ಮಾಡ್ಕೊಳ್ಬೇಕು ಇದನ್ನೆಲ್ಲ. ಸೊ ಪ್ರೈಸ್ನೂ ಕೂಡ ಹಾಕಿರ್ತೀನಿ. ಮತ್ತು ಹೇಳಿದ್ನಲ್ಲ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಆ್ಯಂಡ್ ನಾನು ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂಥ ನಂಬರ್ನ ಹ್ಯಾಂಡಲ್ ಮಾಡೋದು ನಾನೇ ಆಗಿರ್ತೀನಿ. ಬಟ್ ನೋ ಕಾಲ್ಸ್, ಯಾವುದೇ ರೀತಿ ಕಾಲ್ಸ್ ಮಾಡಬೇಡಿ. ಕಾಲ್ಸ್ ಮಾಡಿದ್ರೂ ಬರೋದಿಲ್ಲ. ನಾನು ಇದನ್ನು ಬಿಸ್ನೆಸ್ ಅಕೌಂಟ್ಗೆ ಅಂತಲೇ ಇಟ್ಕೊಂಡಿರೋದು. ನೀವು ಯಾವುದೇ ರೀತಿ ಫೋನ್ಪೇ, ಗೂಗಲ್ ಪೇ ಮಾಡಬೇಕು ಅಂದರೆ ಇದೇ ವಾಟ್ಸಪ್ ನಂಬರ್ಗೆ ಮಾಡಬೇಕು, ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂಥ ನಂಬರ್ಗೆ ಮಾಡಬೇಕು. ನಾನೇ ನಿನ್ನೆ ರೆಸ್ಪಾನ್ಸ್ ಮಾಡೋದು ನಿಮ್ಮೆಲ್ರಿಗೂ. ಸೊ ಬನ್ನಿ, ಇವಾಗ ಇದನ್ನೆಲ್ಲ ಅರೇಂಜ್ ಮಾಡಿಬಿಟ್ಟು ತೋರಿಸ್ತೀನಿ ಯಾವ ಥರ ಸ್ಯಾರಿ ತರಿಸಿದ್ದೀನಿ ಅಂತ. ನೆನ್ನೆ ತೋರ್ಸೋಕ್ಕಾಗಲಿಲ್ಲ ಅಲ್ವಾ, ಕ್ವಿಕ್ಕಾಗಿ ತೋರಿಸ್ತೀನಿ.
ಎಸ್, ಸೊ ನಾನು ಅಲ್ಲಿ ಏನು ಸ್ಯಾರೀಸ್ ಎಲ್ಲ ಅರೇಂಜ್ ಮಾಡ್ತಾ ಇದ್ದೆ. ಮಮ್ಮಿ ನೋಡಿ ಪಾಪು ಜೊತೆ ಆಟ ಆಡ್ತಾ ಇದ್ದಾರೆ.
ಚುಚ್ಚು ಚುಚ್ಚು. ಓನ ಕೇಳೋದು ನೀನು?
ನಾನು ಇಲ್ಲಿದ್ರೆ ಮಮ್ಮಿ ಹೊರಗೆ, ಅಲ್ಲಿ ನಾನಿದ್ರೆ ಮಮ್ಮಿ ಇಲ್ಲಿ.
ಓನ ಕೇಳೋದು, ಓನ ಕೇಳೋದು ಹೋಗ್ಲಿ.
ಆಟ ಆಡಿಸ್ಬೇಕಲ್ಲ ಪರಮ್ನ.
ಏನೇ ಅಮ್ಮ, ನನ್ನ ವಿಡಿಯೋ ಮಾಡ್ಕೊಳ್ತಿದ್ಯಾ ನೀನು? ಏಟ್ ಬೇಕಾ ಅಂತ ನೋಡ್ತಾ ಇದ್ದಾನೆ. ನಮ್ಮ ಪರಮ್ ಗೌಡ್ರು ಗೊತ್ತಾ? ನಮ್ಮ ಪರು ಗೌಡ್ರು ಗೊತ್ತಾ? ನಮ್ಮ ಪರು ಗೌಡ್ರು, ನಮ್ಮ ಪರು ಪರು ಗೌಡ್ರು.
ಅವ್ನಿಗೆ ಆಟ ಆಡ್ಸೋರು ಇರಬೇಕು, ಇಲ್ಲ ಅಂದರೆ.
ಆಟ ಆಡ್ಸಕ್ ಬೇಕು ಕಣಮ್ಮ. ನೀನೇನಮ್ಮ ಸೀರೆ ವ್ಯಾಪಾರ ಮಾಡಕ್ ಹೋಗಿದೀಯಾ ಅಂತ ನನ್ನ ಮಗು ಬೈಕತ್ತಿದೆ, ಬೈಕತ್ತಿದೆ. ಏ ಹೋಗಿ ಅಮ್ಮ, ನಾನು ನಮ್ಮ ಅಮ್ಮಮ್ಮ ಜೊತೆ ಆಟ ಆಡ್ತೀನಿ. ನೀನು ಹಂಗಾದ್ರೆ ನಾನು ನಮ್ಮ ಅಮ್ಮಮ್ಮ ಇಲ್ಲೇ ಆಟ ಆಡ್ತೀವಿ.
ಪರಮ್ ಪರಮ್ ಇನ್ನ ನಿದ್ದೆ ಮಾಡಿಲ್ಲ ಅವನು.
ಹೋಗಮ್ಮ. ಪರಂ.
ನಿದ್ದೆ ಮಾಡೋವರೆಗೂ ಆಟ ಆಡಿಸ್ಬೇಕು.
ಪರಂ ಮಮ್ಮ ಕರಿತ ನೋಡು, ಬೊಕ್ಕುಲ್ಕ ಬಂದ್ಬಿಡ್ತಲ್ಲಪ್ಪ ನನ್ನ ಕೂಸ್ಗೆ, ನನ್ನ ಕೂಸ್ಮರಿಗೆ ಬೆಕ್ಕಲ್ಕೆ ಬಂದ್ಬಿಟ್ಟಿದೆ. ಯಾಕವ್ವ ಬೆಕ್ಕಲ್ಕೆ ಬಂತು?
ಹ್ಞೂ, ಬುಕ್ಕುಲ್ಕೆ ಬರ್ತಾ ಇರುತ್ತೆ ಅದು.
ದಿನ ಎರಡ್ಮೆ ಮೂರ್ಮೆ ಬೊಕ್ಕಲ್ಕೆ ಬಂದ್ಬಿಡ್ತು ನನ್ನ ಕೂಸ್ಗೆ. ಓನಾಯ್ತು ನನ್ನ ಕೂಚ್ಗೆ? ಓನಾಯ್ತು ನನ್ನ ಕೂಚ್ಗೆ? ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತು ಬೆಕ್ಕಲ್ಕೆ.
ಸೊ ಬನ್ನಿ, ಇವಾಗ ಅಲ್ಲಿ ಏನು ಅರೇಂಜ್ ಮಾಡಿದ್ದೀನಿ ತೋರ್ಸ್ಬಿಟ್ಟು ಬರ್ತೀನಿ.
ಹೋಗಿ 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 ಹೋಗಿ.
ರೆಡಿ ಮಾಡಿರೋದು. ಸೊ ಇಲ್ಲೆಲ್ಲ ಕವರ್ಸ್ ಹಾಗೆ ಇದೆ, ಅದನ್ನು ಎತ್ತಬೇಕು. ಆ್ಯಂಡ್ ಎಲ್ಲ ಗಜಿಬಿಜಿ ಆಗಿತ್ತಲ್ಲ, ಇಷ್ಟು ಸ್ಯಾರೀಸ್ನ ಇವಾಗ ತರಿಸಿದ್ದೀನಿ. ಆಲ್ಮೋಸ್ಟ್ ಸೇಮ್ ಪ್ರೈಸಸ್ಸೇನೆ ಇದೆಲ್ಲ, ಬಟ್ ಲಾಸ್ಟ್ ಒನ್ ಇದೆಲ್ಲ ಅದು ಸ್ವಲ್ಪ ಕಾಸ್ಟ್ಲಿ. ಅದನ್ನು ಹಬ್ಬಕ್ಕೆ ಅಂತ ತರಿಸಿರೋದು. ಇದು ಎಲ್ಲ ಹಬ್ಬಕ್ಕೇ, ಬಟ್ ಅದು ಸ್ವಲ್ಪ ಕಾಸ್ಟ್ಲಿ. ಸ್ಯಾರಿ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ. ಇದೆಲ್ಲನೂ ತೋರಿಸ್ತೀನಿ ಇವಾಗ ಹೆಂಗಿದೆ ಆ್ಯಂಡ್ ಏನು ಪ್ರೈಸು ಅಂತಲೂ ತೋರಿಸ್ತೀನಿ. ಸೂಪರ್ ಆಗಿದೆ ಕ್ವಾಲಿಟಿ ಆ್ಯಂಡ್ ಕಲರ್ ಕಾಂಬಿನೇಷನ್ ಆಗಿರ್ಬೋದು, ಬಾರ್ಡರ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ ಆ್ಯಂಡ್ ಡಿಫ್ರೆಂಟ್ ಆಗಿದೆ ಅಂತ ತೊಗೊಂಡು ಬಂದಿದ್ದೀವಿ. ಬನ್ನಿ ಇವಾಗ ನೋಡೋಣ. ಅವೈಲಬಲ್ ಇದೆ, ನಾನು ಇವಾಗ ತೋರಿಸ್ತೀನಿ. ಅಂದರೆ ಇದೆರಡು ಬೇರೆ, ಇದು ಬೇರೆ, ಅದು ಬೇರೆ, ಆ ಥರ. ಸೊ ಫಸ್ಟು ಯೂಟ್ಯೂಬಲ್ಲಿ ತೋರಿಸಿದಾಗ ಎಲ್ಲರೂ ಕೇಳ್ತಾ ಇರೋದು ಈ ಸ್ಯಾರಿ ಪ್ರೈಸ್ ಎಷ್ಟು, ಹೇಗೆ ಆರ್ಡರ್ ಮಾಡೋದು ಅಂತ. I think ಇದರಲ್ಲಿ 2 to 3 pieces available ಇದೆ ಈ ಥರ ಸ್ಯಾರಿಯಲ್ಲಿ.
ಅಲ್ಲ, 2-3 ಸಲ ಅವ್ರು ಎಷ್ಟು ಕೇಳಿದ್ರು ಸಿಗುತ್ತೆ.
ಸಿಗುತ್ತೆ ಇವಾಗ ಸದ್ಯಕ್ಕೆ ನನ್ನ ಹತ್ರ.
ಇಲ್ಲ, ಹೇಳಿ ಅವರು ಆರ್ಡ್ರ್ ತೊಗೊಬೋದು.
ಬೇಕು ಅಂತಂದರೆ ನೀವು ಪ್ರೀ ಬುಕ್ಕಿಂಗ್ ಮಾಡ್ಕೊಂಡ್ರಿ ಅಂದರೆ ತರಿಸ್ಕೊಡ್ತೀವಿ. ಈ ಥರ ಕಾಂಬಿನೇಷನಲ್ಲಿ ಸಿಗುತ್ತೆ.
ಆರ್ಡ್ರ್ ಕೊಟ್ಟಿದ್ದೀನಲ್ಲ, ಇವತ್ತು ಬರುತ್ತೆ ಅಂತ ಹೇಳಿದಾರಪ್ಪ.
ಎಸ್, ಮತ್ತು ಕಲರ್ಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇದರ ಪ್ರೈಸ್ ಬಂದ್ಬಿಟ್ಟು 800 rupees, free shipping, all over India free shipping ಇರುತ್ತೆ. ಸೊ ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ನಿಮ್ಗೇನಾದರೂ ಬೇಕು ಅಂತಂದರೆ ಜಸ್ಟ್ ನೀವು ಇವಾಗೇನು ಸ್ಯಾರಿ ತೋರಿಸ್ತಾ ಇದ್ದೀನಲ್ವ, ಜಸ್ಟ್ ಸ್ಕ್ರೀನ್ಶಾಟ್ ತೊಗೊಂಡು ಇಲ್ಲಿ ಡಿಸ್ಪ್ಲೇ ಆಗ್ತಿರುವಂಥ ವಾಟ್ಸಪ್ ನಂಬರ್ಗೆ ಸ್ಕ್ರೀನ್ಶಾಟ್ನ ಕಳಿಸಿ ನೀವು ಬುಕ್ ಮಾಡ್ಕೋಬೋದು.
ಇನ್ಸ್ಟಾಗ್ರಾಮ್ಗೂ ಬಂದು ನೋಡುತ್ತೆ.
ಇನ್ಸ್ಟಾದಲ್ಲೂ ಅಪ್ಲೋಡ್ ಮಾಡಿರ್ತೀನಿ ಡೀಟೇಲ್ ಆಗಿ. ಆ್ಯಂಡ್ ಸ್ಯಾರಿ ಹೆಂಗಿದೆ ಅಂತ ಒಂದು ಆಲ್ರೆಡಿ ಓಪನ್ ಆಗಿದೆ, ಅದನ್ನು ತೋರಿಸ್ತೀವಿ. ಕಲರ್ಸ್ನ ನೋಡ್ಕೊಳ್ಳಿ ನಿಮ್ಗೆ ಯಾವ್ದು ಬೇಕು ಅಂತ. ಕಲರ್ಸಲ್ಲೂ ತುಂಬ ಕಲರ್ಸ್ ಅವೈಲಬಲ್ ಇದೆ. ಸೊ ಇಷ್ಟೇ ಲಿಮಿಟೆಡ್ ಕಲರ್ಸ್ ಅಂತ ಏನಿಲ್ಲ, ವೆರೈಟಿ ಕಲರ್ಸ್ನ ತರಿಸಿದ್ವಿ.
ಆ್ಯಂಡ್ ಎಲ್ರಿಗೂ ಇಷ್ಟ ಆಗೋ ಥರ ಸ್ಯಾರಿ. ವೇರಿಂಗಲ್ಲಿ ಕೂಡ ತುಂಬಾ ರಿಚಾಗಿ ಕಾಣಿಸ್ತೀರಾ, ಚೆನ್ನಾಗಿ ಕಾಣಿಸ್ತೀರಾ. ಇವಾಗ ಗೌರಿ ಗಣೇಶ ಹಬ್ಬ, ಫೆಸ್ಟಿವಲ್ಸ್ ಅಂತೂ ಆಲ್ರೆಡಿ ಶುರು ಆಗೋಗಿದೆ. ಸೊ ಬೇಗ ಬೇಗ ಬುಕ್ ಮಾಡಿಕೊಂಡ್ರೆ ಹಬ್ಬಗಳ ಟೈಮ್ ಅಷ್ಟರಲ್ಲಿ ಬೇಗ ರೀಚ್ ಆಗುತ್ತೆ. ನೀವು ಕೂಡ ಹಬ್ಬಕ್ಕೆ ವೇರ್ ಮಾಡ್ಬೋದು. ಕಲರ್ ಕಾಂಬಿನೇಷನ್ನ ನೋಡ್ಕೊಳ್ಳಿ, ಸ್ಕ್ರೀನ್ಶಾಟ್ ತೆಗೀರಿ. ಆ್ಯಂಡ್ ರಿಪೀಟೆಡ್ ಕಲರ್ಸ್ಗಳೂ ಇದೆ. ಆ್ಯಂಡ್ ಸಖತ್ ಸ್ಟೈಲಿಶ್ ಆ್ಯಂಡ್ ಯೂನಿಕ್ ಆಗಿ ಬ್ಲ್ಯಾಕಿಗೂ ಡಿಫ್ರೆಂಟ್ ಬಾರ್ಡರ್ಸ್ ಬಂದಿದೆ ಡಿಫ್ರೆಂಟ್ ಕಲರ್ಸಲ್ಲಿ. ಪಿಂಕ್ಗೆ ಬ್ಲ್ಯಾಕ್ ಬಾರ್ಡರ್, ಬ್ಲ್ಯಾಕ್ಗೆ ಪಿಂಕ್ ಬಾರ್ಡರ್, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. ಸೊ ನೋಡ್ಕೊಳ್ಳಿ.
ಕಲರ್ಸ್ ಚಾಯ್ಸ್ ಮಾಡಿ ತಂದಿರುವಂಥದ್ದು.
ಹೌದು, ಅಂದರೆ ನಮ್ಮ ಮನೇಲಿ ನಮ್ಮ ಮಮ್ಮಿ ಯಾವ ರೀತಿ ಸ್ಯಾರಿ ಎಲ್ಲ ವೇರ್ ಮಾಡ್ತಾರಲ್ವಾ, ಅವ್ರಿಗೆ ಇಷ್ಟ ಆಗೋ ಥರ ಸೆಲೆಕ್ಟ್ ಮಾಡಿದ್ದಾರೆ. Because ತುಂಬ ಜನ ಕೇಳ್ತಾ ಇರ್ತೀರಾ ಸ್ಯಾರಿ ಕಲೆಕ್ಷನ್ಸ್ ಚೆನ್ನಾಗಿರುತ್ತೆ ಮಮ್ಮಿ ವೇರ್ ಮಾಡೋದೆಲ್ಲ ಅಂತ. ಆ್ಯಂಡ್ ಪರ್ಪಲ್ಗೆ ಗ್ರೀನ್ ಬಾರ್ಡರ್, ಇದು ಕೂಡ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಜನ ತುಂಬಾ ಡಾರ್ಕ್ ಕಲರಲ್ಲಿ ಲೈಕ್ ಮಾಡ್ತೀರಾ, ಸ್ವಲ್ಪ ಜನ ಲೈಟ್ ಕಲರಲ್ಲಿ ಲೈಕ್ ಮಾಡ್ತೀರಾ. ನೋಡಿ.
ಡಿಸ್ಟರ್ಬ್ ಆಗ್ತಿದೆಯಾ?
ಇಲ್ಲ ಇಲ್ಲ,
ಒಂದೇ ಒಂದು ನಿಮಿಷ, ಇದೆಲ್ಲ ಎತ್ತಿಟ್ಬಿಟ್ಟೆ ನಡುವ.
ಎಸ್, ತುಂಬ ಸ್ಯಾರಿಗಳನ್ನೇ ತರಿಸಿದ್ದೀವಿ ಅಂತ ಹೇಳ್ಬೋದು. ತುಂಬ ಕಲರ್ಸ್ ಸ್ಯಾರೀಸ್ ಅವೈಲೇಬಲ್ ಇದೆ. ಸೊ ಇದರ ಪ್ರೈಸ್ ಬಂದ್ಬಿಟ್ಟು 800. ನೆಕ್ಸ್ಟ್ ಬಂದ್ಬಿಟ್ಟು ಇವಾಗ
ಇದನ್ನು ತೋರಿಸ್ಬಿಡು, ಇದನ್ನು ತೋರಿಸ್ಬಿಡು.
ಇದಾ, ಇದು ಲಿಮಿಟೆಡ್ ಸ್ಟಾಕ್ ಇದೆ ಇವಾಗ ಸದ್ಯಕ್ಕೆ.
ಲಿಮಿಟೆಡ್ ಸ್ಟಾಕ್, ಎಷ್ಟು ಬೇಕಾದ್ರೂ ಸಿಗುತ್ತೆ.
ನಿಮಗೆ ಬೇಕು ಅಂತಂದರೆ ಎಷ್ಟು ಬೇಕಾದರೂ ತರಿಸ್ಕೊಡ್ತೀವಿ, ಎಷ್ಟು ಪೀಸ್ ಬೇಕಾದ್ರೂ ತರಿಸ್ಕೊಡ್ತೀವಿ.
ಇವತ್ತು ಬರುತ್ತೆ ಎಲ್ಲ ಎಕ್ಸ್ಟ್ರಾ ಬಟ್ಟೆಗಳಿದೆಲ್ಲ ಫುಲ್ಲು.
ಎಸ್, ಏನು ಪ್ರೈಸ್ ಮ್ಯಾಮ್ ಇದು?
1300.
1300 with white blouse. ಇವಾಗ ಇದರಲ್ಲೂ ಬ್ಲೌಸ್ ಪೀಸ್ ಅವೈಲಬಲ್ ಇದೆ.
ಸಖತ್ತಾಗಿದೆ ಸ್ಯಾರಿ ಅಂತೂ.
ಇವಾಗ ಟ್ರೆಂಡಿಂಗ್ ಅಂತಂದರೆ ಕಾಂಟ್ರಾಸ್ಟ್, ಸೊ ವೈಟ್ ಬ್ಲೌಸ್ ಎಲ್ಲದಕ್ಕೂ ಪರ್ಫೆಕ್ಟ್ ಮ್ಯಾಚ್ ಆಗುತ್ತೆ ಅಲ್ವಾ? ಸೊ 1300 300ಗೆ ನಿಮಗೆ ವಿತ್ ವೈಟ್ ಬ್ಲೌಸ್ ಕೂಡ ಬರ್ತಾ ಇದೆ. ಸೊ ಬೇಕು ಅಂತಂದರೆ ಏನು ಮಾಡಬೇಕು, ಜಸ್ಟ್ ಸ್ಕ್ರೀನ್ಶಾಟ್ ತೆಗೆದು ಕಾಣಿಸ್ತಾ ಇರೋ ವಾಟ್ಸಪ್ ನಂಬರ್ಗೆ ನೀವು ಕಳಿಸ್ಬೇಕಷ್ಟೇ. ಆ್ಯಂಡ್ ಇದು ಒಂದು ಪ್ಯಾಟರ್ನ್.
ಇದಂತೂ ಸಖತ್ತಾಗಿದೆ.
ಇದು ತುಂಬ ಜನ ಅನ್ಕೊಳ್ಳೋದು ನಾರ್ಮಲ್ ಆಗಿ ಪ್ಲೇನ್ ಸ್ಯಾರಿ ಬರುತ್ತೆ ಅಂತ. ಇದು ಪ್ಲೇನ್ ಸ್ಯಾರಿ ಅಲ್ಲ,
ಸೈನಿಂಗ್.
ತುಂಬಾನೇ ಶೈನಿಂಗ್ ಇದೆ. ಆ್ಯಂಡ್ ನೀವು ಹೊರಗಡೆ ಹೋದರೆ ಇನ್ನೂ ಶೈನ್ ಆಗುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬಟ್ ಇದು ಫುಲ್ ಪ್ಲೇನ್ಗೆ ಈ ಥರ ಶೈನಿಂಗ್ ಇದೆ, ರಿಚ್ ಬ್ಲೌಸ್ ಬರುತ್ತೆ ಈ ಥರ.
ಸೊ ಈ ಥರ ಇದ್ರ ಕಲರ್ನೆಲ್ಲ ನಾನು ಇನ್ಸ್ಟಾಗ್ರಾಮಲ್ಲಿ ತೋರಿಸ್ತೀನಿ, because ಎಲ್ಲನೂ ಒಟ್ಟಿಗೆ ತೋರ್ಸೋಕ್ಕಾಗಲ್ಲ.
ಅದು ಕೂಡ 800.
ಇದ್ರ ಪ್ರೈಸ್ ಕೂಡ 800, all over India free shipping ಇರುತ್ತೆ.
ಇದು ತೋರಿಸ್ಬಿಡು. ಅದು ಇದೆ ಆ ಥರದ್ದು.
ನೆಕ್ಸ್ಟ್ ಒನ್ ಬಂದು ಇದು ಇದಾ ಗ್ರೀನ್.
ಅದೇನೆ ಮೇಲ್ಗಡೆ ಮೇಲೆ ಇದೆಯಲ್ಲಮ್ಮ, ಅಲ್ಲಿ ಮೇಲೆ ಅದು. ಹಾಂ ಹಾಂ, ಎರಡು ಮೇಲೆ
ಗ್ರೀನಲ್ಲಿ ಇದು 2 ಪೀಸ್ ಇದೆ.
ಇದೊಂದು ಮತ್ತು ಇನ್ನೊಂದು ಕಲರ್ ಇದೆ, ಅದೆಲ್ಲಿದೆ?
ಈ ಗ್ರೀನ್ಗೆ ಇದು ಬ್ಲೂ ಕಲರ್ ಕಾಂಬಿನೇಷನ್ ಆಗುತ್ತೆ ಬ್ಲೌಸ್ ಪೀಸು. ಇದರಲ್ಲೇ ಉಲ್ಟಾ
ಲಾಸ್ಟಲ್ಲಿ ತೋರಿಸಿಲ್ಲ, ಇಲ್ಲೇ ಇದೆಯಲ್ಲಮ್ಮ.
ಲಾಸ್ಟಲ್ಲಿ ತೋರಿಸ್ತೀನಿ ಆಮೇಲೆ. ಇನ್ನು ಎಲ್ಲಿ ಅಂದರೆ ಸೇಮ್ ಇವಾಗ ಏನು ನೋಡಿದ್ರಿ ಅದರಲ್ಲಿ ಅಪೋಸಿಟ್ ಕಲರ್ಸಲ್ಲಿದೆ. ಸೊ ಸ್ಯಾರಿ ಕಲರ್ ಬಂದರೆ ಹೇಳ್ತೀನಿ.
ಪ್ರೈಸ್ ಪ್ರೈಸ್ ಸಖತ್ತಾಗಿದೆ ಸ್ಯಾರಿ, ತುಂಬ ಚೆನ್ನಾಗಿದೆ.
ಸೊ ಸ್ಯಾರಿ ಕಂಪ್ಲೀಟ್ ಅಂದರೆ ಒಂಥರ ಡಿಫ್ರೆಂಟ್ ಆಗಿದೆ. Light weight sari and works ಎಲ್ಲ ಇದೆ, ಇಲ್ಲಿ ನೀವು ನೋಡ್ಬೋದು, ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ 2 ಪೀಸ್ ಅವೈಲಬಲ್ ಇರೋದು ಇವಾಗ.
ಅಂದರೆ ಇದು ನಾವು ಆಫರ್ ಇವಾಗ ಹಬ್ಬ ಅಂತ ಹೇಳ್ಬಿಟ್ಟು ಇಷ್ಟು ಆಫರ್ ಮೊದಲನೇ ಮೊದಲನೇ ಸರಿ ಅಂತ ಹೇಳ್ಬಿಟ್ಟು ತುಂಬ ಆಫರಲ್ಲಿ ಬಿಟ್ಟಿರೋದು.
ಅಂದರೆ ಫೆಸ್ಟಿವಲ್ ಕೂಡ ಬಂತು, ಮತ್ತು ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ದೀವಿ ಅಂತ ಈ ಬಜೆಟಲ್ಲಿ ನಾವು ಕೊಡ್ತಾ ಇದ್ದೀವಿ. ಸೊ ಏನು ಅನ್ಕೋಬೇಡಿ, ಪ್ರೀಮಿಯಂ ಕ್ವಾಲಿಟಿ. ತುಂಬ ಜನ ಕೇಳ್ತೀರಲ್ವ, ಲೆಂತ್ ಎಷ್ಟಿದೆ, ಕ್ವಾಲಿಟಿ ಹೆಂಗಿದೆ, ನಾವು ವೇರ್ ಮಾಡೋದಕ್ಕೆ ಯಾವ ರೀತಿ ತಗೋತೀವಲ್ವ ಅದೇ ಥರ ಪ್ರೀಮಿಯಂ ಕ್ವಾಲಿಟಿಯಲ್ಲೇ ನಿಮ್ಗೂ ತಂದಿರೋದು. ಸೊ ಇಷ್ಟೆಲ್ಲ ಕಲರ್ಸ್ ಇದೆ. ನಾನು ಇನ್ಸ್ಟಾಗ್ರಾಮ್ಗೂ ವೀಡಿಯೋ ಮಾಡಬೇಕಲ್ಲ, ಅದ್ರಲ್ಲಿ ಡೀಟೇಲಾಗಿ ತೋರಿಸ್ತೀನಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಥರ ಸ್ಯಾರಿ,
ಸಾಫ್ಟ್ ಕಾಟನ್ ತುಂಬ ಚೆನ್ನಾಗಿದೆ.
ಸಾಫ್ಟ್ ಕಾಟನ್. ಇದರಲ್ಲಿ 5 ಪೀಸ್ ಅವೈಲಬಲ್ ಇದೆಯಾ?
ತೋರಿಸ್ಬಿಡು.
ಇದರಲ್ಲಿ 5 ಪೀಸ್ ಅವೈಲಬಲ್ ಇದೆ. ಆ್ಯಂಡ್ ತುಂಬಾ ಅಫಿಷಿಯಲ್ ಲುಕ್, ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಬ್ಲೂ ಕಲರ್
6 ಇದೆ.
6 ಇದೆ. ಜಸ್ಟ್ ನೀವು ನೋಡಿ ಸ್ಕ್ರೀನ್ಶಾಟ್ ತೊಗೋಬೇಕಷ್ಟೇ.
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕೂರುತ್ತೆ ಸ್ಯಾರಿ.
ಸಾಫ್ಟ್ ಕಾಟನ್ನು, ನೀವು ಆಫೀಸ್ ವೇರ್ಗಾಗಲಿ ಇಲ್ಲ ಫೆಸ್ಟಿವಲ್ ಫಂಕ್ಷನ್ ಬೇರೆಯವ್ರಿಗೆ ಗಿಫ್ಟ್ ಕೊಡೋದಕ್ಕೆ ಎಲ್ಲದಕ್ಕೂ ಪರ್ಫೆಕ್ಟ್. ಸೊ ಇದು ಇಷ್ಟು ಕಲರ್ ಇವಾಗ ಅವೈಲಬಲ್ ಇದೆ ಸದ್ಯಕ್ಕೆ. ಬೇಕು ಅಂತಂದರೆ ಪ್ರೀ ಬುಕ್ಕಿಂಗ್ ಕೂಡ ಮಾಡ್ಕೋಬೋದು ನೀವು.
ಇದು
ಎಸ್, ಇದ್ರ ಪ್ರೈಸ್ ಕೂಡ ಅಷ್ಟೇನೆ, 800 ರುಪೀಸ್ ಫ್ರೀ ಶಿಪ್ಪಿಂಗ್. ಇವಾಗ ತೋರಿಸ್ತೀನಲ್ಲ, ಇದು ಕಾಸ್ಟ್ಲಿ
ತುಂಬ ಚೆನ್ನಾಗಿದೆ ಸ್ಯಾರಿ ಅಂತೂ.
ಸ್ಯಾರಿ ಮತ್ತು ಕಲರ್ ಬಿಡಿ. ಸೊ ಇದು ಬಂದು ಪಲ್ಲು ಪಾರ್ಟ್ ಅಲ್ವಾ ಮಮ್ಮಿ? ಇದು ಪಲ್ಲು ಪಾರ್ಟ್ ಬರುತ್ತೆ. ಬ್ಲೌಸ್, ಇದು ಬ್ಲೌಸ್ ಅಲ್ವಾ ಮಮ್ಮಿ?
ತುಂಬ ಸಾಫ್ಟ್ ಇದೆ ಸ್ಯಾರಿ, ತುಂಬ ಕಲರ್ಫುಲ್ ಆಗಿದೆ. ಮತ್ತೆ ಸ್ಯಾರಿ ಅಂತೂ ಇಷ್ಟು ಕಡಿಮೆ ಪ್ರೈಸ್ ಅಂದರೆ ಯಾರು ನಂಬಂಗಿಲ್ಲ.
ಜಸ್ಟ್ ₹1700, ಫ್ರೀ ಶಿಪ್ಪಿಂಗ್.
ಸೊ ನಮ್ಮ ಮಮ್ಮಿಗೆ ಸಿಕ್ಕಾಪಟ್ಟೆ ಇಷ್ಟ.
ನಾನು 100 ಜಾಸ್ತಿ ಕೊಡೋಣ ಅಂತ ಅನ್ಕೊಂಡೆ. ಶೈಲು ಬೇಡ ಮಮ್ಮಿ, ಇವಾಗ ಆಫರಲ್ಲೇ ಕೊಟ್ಬೇಡ, ಬೇಡ ನಮಗೆ ಅಂತ ಹೇಳ್ಬಿಟ್ಟು ಕೊಡ್ತಾ ಇದ್ದಾಳೆ.
ಯಾಕಂದ್ರೆ ಫೆಸ್ಟಿವಲ್ ಆಫರ್ ಅಂತಾನೆ ಶುರು ಮಾಡ್ತಾ ಇದ್ವಿ.
ನನಗೆ ತುಂಬ ಇಷ್ಟ ಆದ ಸ್ಯಾರಿ, ನಾನು ಮಡಿಕೋಬೇಕು ಅಂತ ಇದೆ. ಇಲ್ಲ, ಇದನ್ನ ಸೇಲ್ ಮಾಡ್ತೀನಿ ಅಂತಿದ್ದಾಳೆ.
ಅವೈಲಬಲ್ ಇದೆ. ಸೊ ಮಮ್ಮಿ ತರ್ಸೋಣ, ಇನ್ನ ಕಲರ್ಸ್ ಅಲ್ಲೆಲ್ಲ ಸಿಗುತ್ತೆ.
ತರಿಸ್ತೀನಿ. ಈ ಥರ ಬೇಕು ಅಂತಂದರೆ ಆರ್ಡ್ರ್ ತಗೋ ಮಾಡ್ಕೊಳ್ಳಿ ಯಾರಾದರೂ.
ಇದು ಜಸ್ಟ್ ₹1700. ಪಲ್ಲು ಪಾಟ್ ಹಿಂಗಿದೆ, ಮತ್ತೆ ಬ್ಲೌಸ್ ಈ ತರ ತುಂಬಾನೇ ರಿಚ್ ಆಗಿ ಬರುತ್ತೆ. ನೀವು ಲೈಟ್ ಆಗಿ ವರ್ಕ್ ಮಾಡಿಸ್ತೀನಿ ಅಂತಂದ್ರೂ ಮಾಡಿಸ್ಬೋದು, ಗ್ರ್ಯಾಂಡ್ ವರ್ಕು ಮಾಡಿಸ್ಬೋದು, ಇಲ್ಲ ಪ್ಲೇನ್ ಅಲ್ಲೂ ಸ್ಟಿಚ್ ಮಾಡಿಸಿದ್ರು ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ ಇದೆ ಅಲ್ವಾ mummy?
Black and gold.
Black, ಬ್ಲ್ಯಾಕ್ ಮತ್ತೆ ಗೋಲ್ಡ್ ಕಲರ್ ಇದೆ.
ಇದು ಇನ್ನೂ ತುಂಬ ಚೆಂದ. ಈ ಥರ ಇದು ಸೂಪರ್ ಆಗಿದೆ.
ನಮ್ಮ ಮಮ್ಮಿಗೆ ಎಲ್ಲ ಕಲರು ಇಷ್ಟ ಆಗ್ಬಿಟ್ಟಿದೆ.
ಅದು ತುಂಬ ಇಷ್ಟ, ಇದು ಇಷ್ಟ ಆಯಿತು.
ಪೀಕಾಕ್ ಡಿಸೈನ್ ಬಂದಿದೆ.
ಇದೊಂದಿದೆ, ಇದರಲ್ಲಿ ಮೂರು ಇದೆ.
ಎಸ್, ಒಂದು ವೈನ್ ಕಲರು, ಇದು ಈ ಕಲರ್ ಇದೆ. ಸೊ ಬೇಗ ಬೇಗ ಬೇಕು ಅಂತ ಅಂದರೆ ಸ್ಕ್ರೀನ್ಶಾಟ್ ತಗೊಳ್ಳಿ. ಇದು ಒಂದು ಸಪ್ರೇಟಾ?
ಇದೊಂದು ಸಪ್ರೇಟ್ ಇದೆ, ತುಂಬ ಚೆನ್ನಾಗಿದೆ ಇದು ಕೂಡ ಸ್ಯಾರಿ. ಇದು ಬಂದು ಫ್ರೀ ಶಿಪ್ಪಿಂಗ್ ಇರುತ್ತೆ, ₹1600.
1600. ಯಾಕಂತಂದರೆ ನೋಡೋಣ, ಲೈಕ್ ಮಾಡಿದ್ರೆ ಮತ್ತೆ ತರ್ಸೋಣ ಅಂತ ಅಂದ್ಬಿಟ್ಟು.
ತರಿಸ್ತೀನಿ. ತುಂಬ ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ, ಸ್ಯಾರಿ ತುಂಬ ಚೆನ್ನಾಗಿದೆ.
ಸೊ 1600.
ವರ್ಷ.